ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ನನ್ನವನಿ ಭಾಗ ಐದು. ಮೊದಲ ದಿನದ ಕಾಲೇಜು ಮುಗಿಸಿ ಬಂದ ಅವನಿಗೆ ತಡೆಯಲಾರದಷ್ಟು ಕೋಪ ಉಕ್ಕಿ ಬಂದಿತ್ತು. ಯಾರವನು ನನ್ನನ್ನೇ ಕೆಣಕುತ್ತಾನೆ, ಇವನಿಗೆ ಏನಾದರೂ ಪಾಠ ಕಲಿಸಬೇಕು ಎಂಬ ಹಠ ಬಂದಿತ್ತು ಅವಳಿಗೆ. ಅಪ್ಪ ಅಮ್ಮ ಅವಳ ಮೊದಲ ದಿನದ ಬಗೆಗೆ ಕೇಳಿದಾಗ ಈ ವಿಷಯವನ್ನು ಹೇಳಲಿಲ್ಲ. ಹೇಳಿದರೂ ತನಗೇ ಬೈಯುವರೆಂದು ತಿಳಿದಿತ್ತು. ಈಗಾಗಲೇ ಹೈಸ್ಕೂಲಿನಲ್ಲಿ ಒಂದಿಷ್ಟು ಬಾರಿ ಮಂಗಳಾರತಿ ಆಗಿತ್ತು ಅವಳಿಗೆ. ತಂಗಿ ಪಾವನಿಗೆ ಇಡೀ ದಿನದ ವರದಿ ಒಪ್ಪಿಸಿದಳು. ಅವಳಿಗೆ ಎಷ್ಟು ಅರ್ಥವಾಯಿತು ಎನ್ನುವುದು ಮುಖ್ಯವಲ್ಲ, ಒಟ್ಟಿನಲ್ಲಿ ವರದಿಗೆ ಕಿವಿಯಾಗಿದ್ದಳು. ಯಾರೋ ತನ್ನ ಅಕ್ಕನಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಎನ್ನುವುದೊಂದು ಅವಳಿಗೆ ಮನವರಿಕೆ ಆಗಿತ್ತು ಅಷ್ಟೆ. ಮಾರನೇ ದಿನ ಕಾಲೇಜಿಗೆ ಹೋಗುವಾಗ ಅವನಿಯ ಮನಸ್ಸಿನಲ್ಲಿ ಒಂದು ಬಗೆಯ ಎಚ್ಚರಿಕೆ ಇತ್ತು. ಅವನು ಎದುರಾದರೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ಅವಳು ನೂರು ಬಾರಿ ಮನಸ್ಸಿನಲ್ಲಿ ಲೆಕ್ಕ ಹಾಕಿದ್ದಳು. ಆದರೆ ಅಂದು ಕಾಲೇಜಿನ ಆವರಣದಲ್ಲಿ ಅವನು ಎಲ್ಲಿಯೂ ಕಾಣಲಿಲ್ಲ. ಅವಳು ತನ್ನ ಕ್ಲಾಸಿನಲ್ಲಿ ಕುಳಿತಿದ್ದರೂ ಮನಸ್ಸು ಮಾತ್ರ ಹೊರಗಿನ ಕಾರಿಡಾರ್ ಕಡೆಗೆ ಇತ್ತು. ಯಾರನ್ನ ಹುಡುಕ್ತಿದ್ಯಾ ಅವನಿ? ಮೀರಾ ಕುತೂಹಲದಿಂದ ಕೇಳಿದ್ದಳು. ಯಾರನ್ನೂ ಇಲ್ಲ ಮೀರಾ, ಸುಮ್ಮನೆ ಎಂದು ಅವಳು ಸರಾಗವಾಗಿ ಸುಳ್ಳು ಹೇಳಿದಳು. ಆದರೆ ಲಂಚ್ ಬ್ರೇಕ್ ಸಮಯದಲ್ಲಿ ಅವಳು ಲೈಬ್ರರಿಯ ಕಡೆ ಹೋಗುತ್ತಿದ್ದಾಗ ಆದಿತ್ಯ ಎದುರಾದ. ಅವನ ಕೈಯಲ್ಲಿ ಕೆಲವು ಪುಸ್ತಕಗಳಿದ್ದವು. ಅವಳು ಅವನನ್ನು ನೋಡದಂತೆ ಗತ್ತಿನಲ್ಲಿ ದಾಟಲು ಹೋದಳು. ಆದರೆ ಆದಿತ್ಯ ಮುಗುಳ್ನಕ್ಕು ಅವಳ ಹತ್ತಿರ ಬಂದು, ಓಹೋ, ಯಾಕೆ ಹೆಣ್ಣುಲಿ ಇವತ್ತು ಸೈಲೆಂಟ್ ಆಗಿದೆಯಲ್ಲ, ಬಜ್ಜಿ ಬೇಡ್ವಾ ಎಂದಿದ್ದ. ಅವಳು ನಿಂತು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಸೀನಿಯರ್ ಆದ ತಕ್ಷಣ ಎಲ್ಲರನ್ನೂ ಆಡಿಸ್ಬೋದು ಅನ್ಕೋಬೇಡಿ, ನಿಮಗೆ ನಿನ್ನೆನೇ ನನ್ನ ಬಗ್ಗೆ ಗೊತ್ತಾಗಿದೆ, ನನ್ನ ತಂಟೆಗೆ ಬರಬೇಡಿ ಎಂದಳು. ಅದ್ರ ಲೆಕ್ಕ ಇನ್ನೂ ಚುಕ್ತ ಆಗಿಲ್ವೇ, ನೋಡ್ತಾ ಇರು ಎಂದವನು ಅಲ್ಲಿಂದ ಸರಸರನೆ ಹೋಗಿದ್ದ. ಕಾಲೇಜು ಮುಗಿಸಿ ಮನೆಗೆ ಬಂದಾಗ ಮನೆಯಲ್ಲಿ ಎಲ್ಲರೂ ಕೆಲಸದಲ್ಲಿ ನಿರತರಾಗಿದ್ದರು. ಅಮ್ಮ ಅಡುಗೆ ಮನೆಯಲ್ಲಿ ಬ್ಯುಸಿಯಾಗಿದ್ದರು. ಅಪ್ಪ ಹೊರಗೆ ಅಡಿಕೆ ಚೀಲಗಳನ್ನು ಜೋಡಿಸುತ್ತಿದ್ದರು. ಅವಳು ಬಂದಿದ್ದನ್ನು ಗಮನಿಸಿದ ಶಾರದಾ, ಅವನಿ, ಈ ವಾರದ ಕೊನೆಯಲ್ಲಿ ರೇಣುಕಾ ಮದುವೆ ಇದೆ, ನೆನ್ಪಿದ್ಯಾ? ನೀನು ರಜಾ ಹಾಕಿದ್ಯಾ ತಾನೇ? ಊರ್ನವರು ನಾವೆಲ್ಲ, ಹೋಗದೇ ಇದ್ರೆ ಸರಿಯಾಗಲ್ಲ ಎಂದು ಅವಳಿಗೆ ಮದುವೆಯ ಬಗ್ಗೆ ನೆನಪಿಸಿದರು ಶಾರದಾ. ಅವನಿ ಅಮ್ಮನಿಗೆ ಉತ್ತರಿಸಿ ರೂಮಿಗೆ ಬಂದವಳು ಯೋಚಿಸುತ್ತಾ ಕುಳಿತಳು. ಆದಿತ್ಯನ ಮಾತುಗಳೇ ತಲೆಯಲ್ಲಿ ಓಡುತ್ತಿದ್ದವು. ಏನಕ್ಕ ಇವತ್ತು ಬಹಳ ಯೋಚನೆಯಲ್ಲಿದ್ದಾಗಿದೆ, ಕಾಲೇಜಲ್ಲ ಹುಡುಗ ಮತ್ತೆ ಸಿಕ್ಕಿದ್ನಾ ಕೇಳಿದಳು ಪಾವನಿ. ಹ್ಞೂ ಸಿಕ್ಕಿದ್ದ, ಈ ಮದುವೆ ಮುಗಿಸ್ ಬಂದಮೇಲೆ ತೋರಿಸ್ತೀನಿ ನಾನೇನಂತ ಅವನಿಗೆ ಎಂದು ಅಂದುಕೊಂಡಳು ಅವನಿ.
ವಾರಾಂತ್ಯದಲ್ಲಿ ಅವನಿ ಮದುವೆಗೆ ತೆರಳಿದ್ದಳು. ಇಡೀ ಊರೇ ಅಲ್ಲಿ ನೆರೆದಿತ್ತು. ಅವನಿ ಲಂಗದಾವಣಿಯಲ್ಲಿ ಮಿಂಚುತ್ತಾ ಬಂದ ಅತಿಥಿಗಳಿಗೆ ಪಾನೀಯಗಳನ್ನು ನೀಡುತ್ತಾ ಚುರುಕಾಗಿ ಓಡಾಡುತ್ತಿದ್ದಳು. ಅಷ್ಟರಲ್ಲಿ ಗಂಡಿನ ಕಡೆಯವರು ಸಭೆಗೆ ಪ್ರವೇಶಿಸಿದರು. ಜನರ ಗುಂಪಿನ ನಡುವೆ ಬಿಳಿ ಶರ್ಟ್ ಮತ್ತು ಪಂಚೆ ಧರಿಸಿ ಹಣೆಗೊಂದು ಚಿಕ್ಕ ತಿಲಕವಿಟ್ಟು ಗತ್ತಿನಿಂದ ನಡೆದು ಬರುತ್ತಿದ್ದ ಆದಿತ್ಯನನ್ನು ಕಂಡ ಅವನಿ ಒಂದು ಕ್ಷಣ ಕಂಗಾಲಾದಳು. ಪಕ್ಕದಲ್ಲೇ ಕಾರ್ತಿಕ್ ಕೂಡ ಇದ್ದ. ಇವರು ಇಲ್ಲಿ ಹೇಗೆ, ನನ್ನನ್ನೇ ಹುಡುಕ್ ಬಂದ್ರಾ ಎಂದು ಅವಳಿಗೆ ಒಮ್ಮೆ ಅನಿಸಿದ್ದು ಸುಳ್ಳಲ್ಲ. ಆದರೆ ಹೆಚ್ಚು ಯೋಚಿಸಲು ಸಮಯವಿರಲಿಲ್ಲ, ಸುಮ್ಮನಾದಳು. ಆದಿತ್ಯ ತನ್ನ ಊರಿನ ಹಿರಿಯರ ಜೊತೆ ಬಂದು ಕುರ್ಚಿಯಲ್ಲಿ ಕುಳಿತ. ಅಮ್ಮನ ಒತ್ತಾಯಕ್ಕೆ ಮಣಿದು ಅವನಿ ಜ್ಯೂಸ್ ಟ್ರೇ ಹಿಡಿದು ಅವನ ಹತ್ತಿರ ಹೋದಳು. ಜ್ಯೂಸ್ ಕೊಡುತ್ತಾ, ಇಲ್ಲಿಗೂ ಬಂದ್ರಾ ಬೇತಾಳತ್ತರ ಎಂದಳು. ಹೆಲೋ, ನಾನು ಈ ಪ್ರಶ್ನೆ ಕೇಳಬೇಕು, ನೀನ್ಯಾಕೆ ಕಾಲೇಜ್ ಬಿಟ್ಟು ಇಲ್ಲಿಗೆ ಬಂದಿದ್ದು ನನ್ನ ನೋಡೋಕ ಎಂದು ಕಣ್ಣು ಮಿಟುಕಿಸಿ ತುಂಟತನದಿಂದ ಕೇಳಿದ. ಥೂ, ನಂಗ್ಯಾಕೆ ನಿಮ್ ನೋಡೋ ಕರ್ಮ ಎಂದ ತಕ್ಷಣ, ಅರೆ ಬಂದ ಅತಿಥಿಗಳಿಗೆ ಹೀಗೇನೇನೆ ನೀನು ಉಪಚಾರ ಮಾಡೋದು? ನಿನ್ನ ಹುಡುಕ್ ನಾನು ಬಂದಿದ್ದಲ್ಲ, ನಡೀತಾ ಇರೋದು ನಮ್ಮೂರಣ್ಣನ ಮದುವೆನೇ, ನನ್ನೂರು ಇಲ್ಲೇ ಪಕ್ಕದ ನಂದಿ ಬೈಲು ಎಂದ. ಆದಿತ್ಯ ಅದಾಗಲೇ ಅವಳ ಕುಲ ಗೋತ್ರ ಎಲ್ಲವನ್ನೂ ವಿಚಾರಿಸಿಕೊಂಡಿದ್ದ. ಅದು ಏಕೆ ಎಂದು ಅವನಿಗೂ ತಿಳಿದಿಲ್ಲ. ಆದರೆ ನೋಡಿದ ಮೊದಲ ದಿನವೇ ಅವಳ ಬಗ್ಗೆ ಸಂಪೂರ್ಣ ಸಿಐಡಿ ತನಿಖೆ ಮಾಡಿ ಸಿರಿಮನೆಯ ಬಗ್ಗೆ ಎಲ್ಲ ವಿವರವನ್ನು ಕಲೆ ಹಾಕಿದ್ದ. ನಂದಿ ಬಯಲು ಸಿರಿಮನೆಯಿಂದ ಸುಮಾರು ಐದಾರು ಕಿಲೋಮೀಟರ್ ದೂರದಲ್ಲಿರುವ ಊರು. ಅಡಿಕೆ ತೋಟಗಳು ಮತ್ತು ಬೆಟ್ಟ, ಗುಡ್ಡ, ನದಿ, ಕೆರೆಗಳಿಂದ ಕೂಡಿದ ಸಮೃದ್ಧವಾದ ದೊಡ್ಡ ಊರು. ಅಲ್ಲಿನ ಜನ ಸಂಘ ಜೀವನಕ್ಕೆ ಹೆಸರಾದವರು. ಯಾವುದೇ ಕಾರ್ಯಕ್ರಮವಿರಲಿ, ಕೆಲಸವಿರಲಿ, ಕಷ್ಟ ಸುಖ ಏನೇ ಇರಲಿ, ಇಡೀ ಊರು ಒಟ್ಟಾಗಿ ನಿಲ್ಲುವ ಸಂಪ್ರದಾಯ ಅವರದ್ದು. ಅಂತಹ ಒಂದು ಪ್ರತಿಷ್ಠಿತ ಊರಿನ ಹುಡುಗ ಈ ಆದಿತ್ಯ. ಅವಳಿಗೆ ಆಶ್ಚರ್ಯವಾಯಿತು. ಅವನು ಇಲ್ಲಿಯವನೇ ಎಂದು ಅಂದುಕೊಂಡಿರಲಿಲ್ಲ ಅವಳು. ತಕ್ಷಣ ಸಾವರಿಸಿಕೊಂಡು, ಸರಿ ಸರಿ, ಬೇಗ ಜ್ಯೂಸ್ ತಗೊಳ್ಳಿ, ನಂಗೆ ಬೇರೆ ಸಾವಿರ ಕೆಲಸಗಳಿವೆ ಎಂದಳು. ನಂಗೀ ಜ್ಯೂಸ್ ಬೇಡ, ನಾನೀಗ ಗೆಸ್ಟ್ ಇಲ್ಲಿ, ಸ್ಪೆಷಲ್ ಕಾಫಿ ಮಾಡ್ಕೊಂಡು ಬಾ ಎಂದ. ತಕ್ಷಣ ಏನೋ ಹೊಳೆದಂತಾಗಿ, ಸರಿ ಸೀನಿಯರ್, ಖಂಡಿತ, ಅತಿಥಿ ದೇವೋಭವ, ಹತ್ತು ನಿಮಿಷ ಬಂದೆ ಎನ್ನುತ್ತಾ ನಡೆದಿದ್ದಳು. ಲೋ, ಏನೋ ಇದು, ನೀನು ಹೇಳಿದ ತಕ್ಷಣ ನಗ್ತಾ ನಗ್ತಾ ಹೇಳಿದ್ದನ್ನು ಮಾಡ್ತೀನಿ ಅಂದ್ಲು ಎಂದ ಕಾರ್ತಿಕ್. ಮದ್ವೆ ಮನೇಲಿ ಮತ್ತ್ಯಾಕೆ ಜಗಳ ಅನ್ಸ್ತೇನೋ ಬಿಡೋ, ಅವಳೇನು ವಾಪಸ್ ಬರಲ್ಲ ಎಂದು ಆದಿತ್ಯ ಊರವರ ಜೊತೆ ಮಾತನಾಡಲು ಶುರು ಮಾಡಿದ. ಆದರೆ ಅವನ ಊಹೆ ಸುಳ್ಳಾಗಿತ್ತು. ಸ್ವಲ್ಪ ಸಮಯದಲ್ಲಿಯೇ ಅವನಿ ಎರಡು ಲೋಟಗಳನ್ನು ಹಿಡಿದು ಬಂದಿದ್ದಳು. ನಿಮಗೆ ಅಂತ ಸ್ಪೆಷಲ್ ಕಷಾಯ ಸೀನಿಯರ್ಸ್ ಎಂದು ಇಬ್ಬರಿಗೂ ಒಂದೊಂದು ಲೋಟ ಕೊಟ್ಟಳು.
ಅತಿಥಿಗಳು ಮನೆಗೆ ಬಂದರೆ ಕೆಲವೊಮ್ಮೆ ಕಾಫಿ ಟೀ ಬದಲು ಕಷಾಯ ಕೊಡುವುದು ವಾಡಿಕೆ. ಇದು ಕಹಿ ಔಷಧಿಯಲ್ಲ, ಬದಲಾಗಿ ಧನಿಯಾ, ಜೀರಿಗೆ, ಕಾಳುಮೆಣಸು ಮತ್ತು ಬೆಲ್ಲ ಹಾಕಿ ಮಾಡಿದ ಹಾಲಿನ ಪಾನೀಯ. ಮಳೆಗಾಲದ ಚಳಿಗೆ ಮೈಗೆ ಹಿತ ನೀಡುವ ವಿಶಿಷ್ಟ ಹರ್ಬಲ್ ಡ್ರಿಂಕ್ ಎನ್ನಬಹುದೇನೋ. ಇಬ್ಬರು ಅವಳನ್ನೇ ದಿಟ್ಟಿಸಿ ನೋಡಿದರು. ಏಯ್, ವಿಷ ಗಿಷ ಹಾಕ್ಬಿಟ್ಟಿದ್ಯಾ ಮತ್ತೆ? ಅಥವಾ ಫಿಲ್ಮಲ್ಲಿ ತೋರಿಸೋ ಥರ ಬೇದಿ ಮಾತ್ರೆ ಹಾಕಿದ್ಯಾ ಎಂದ ಆದಿತ್ಯ. ಅಯ್ಯೋ, ಗೆಸ್ಟ್ಗಳಿಗೆಲ್ಲ ಹಾಗೆಲ್ಲ ಮಾಡಲ್ಲ, ಗೆಸ್ಟ್ ಅಂದರೆ ದೇವರು, ನೀವು ನಿಶ್ಚಿಂತೆಯಿಂದ ಕುಡೀರಿ ಎಂದಳು. ಒಂದು ಗುಟುಕು ಕುಡಿದವನಿಗೆ ಗಂಟಲಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿತ್ತು. ಮಲೆನಾಡಿನ ಕಾಳುಮೆಣಸಿನ ಪುಡಿಯನ್ನು ಶುಂಠಿ ಪುಡಿಯ ಜೊತೆ ಹೆಚ್ಚಿನ ಪ್ರಮಾಣದಲ್ಲಿ ಬೆರೆಸಿ ಕಷಾಯ ಮಾಡಿದ್ದಳು. ಪಕ್ಕಕ್ಕಿದ್ದ ಕಾರ್ತಿಕನ್ನು ನೋಡಿದ. ಅವನು ಆರಾಮಾಗಿ ಹೀರುತ್ತಿದ್ದ. ಅವನಿಗೆ ಅವಳ ಗೇಮ್ ಅರ್ಥವಾಗಿತ್ತು. ಏನೋ ಹೇಳಬೇಕೆನ್ನುವಷ್ಟರಲ್ಲಿ, ಯಾಕೆ ಸೀನಿಯರ್ಸ್ ಚೆನ್ನಾಗಿಲ್ವಾ ಎಂದು ಕಣ್ಣು ಪಿಡಿಪಿಡಿ ಮಾಡಿದಳು. ಸೂಪರಾಗಿದೆ, ಕುಡಿಯೋ, ಪಾಪ ನಿನ್ನ ಒಂದು ಮಾತಿಗೆ ಚೂರು ಬೇಜಾರು ಮಾಡ್ಕೊಳ್ದೆ ಹೋಗಿ ಸ್ಪೆಷಲ್ಲಾಗಿ ಇದನ್ನ ಮಾಡ್ಕೊಂಡು ಬಂದಿದ್ದಾಳೆ ಎಂದ ಕಾರ್ತಿಕ್. ಅಷ್ಟರಲ್ಲೇ ಕಷಾಯ ಕುಡಿಯೋ ತಾಕತ್ತಿಲ್ವಾ ಸೀನಿಯರ್ ಎಂದು ಅವನ ಹತ್ತಿರ ಬಂದು ಕೇಳಿದಳು ಮೆಲ್ಲಗೆ. ಅವನಿಗೆ ಕೋಪ ನೆತ್ತಿಗೇರಿತ್ತು. ಒಂದೇ ಗುಟುಕಿಗೆ ಕುಡಿದು ಮುಗಿಸಿದ್ದ. ನಂತರ ಅಲ್ಲಿಂದ ಎದ್ದು ನಡೆದಿದ್ದ. ಹೊರಗಡೆ ಬಂದವನು ಸ್ವಲ್ಪ ಹೊತ್ತು ಓಡಾಡಿ ನೀರು ಕುಡಿದು ಉರಿ ಶಮನ ಮಾಡಿಕೊಂಡಿದ್ದ. ಇತ್ತ ಈ ಹುಡುಗಿಗೆ ಸಂತೃಪ್ತಿಯಾಗಿತ್ತು ಅವನನ್ನು ನೋಡಿ. ಹೀಗೆ ಮದುವೆ ಕಾರ್ಯಕ್ರಮ ಮುಗಿದು ಊಟವೂ ಮುಗಿದಿತ್ತು. ಮತ್ತೆ ಆದಿತ್ಯ ಅವಳನ್ನು ಮಾತನಾಡಿಸಲಿಲ್ಲ. ಅವನು ಊರವರ ಜೊತೆಯೇ ಜಾಸ್ತಿ ಹೊತ್ತು ಸಮಯ ಕಳೆದ. ಅವನಿ ಆದಿತ್ಯನ ಹೊಸ ಮುಖ ಕಂಡಳು. ಕಾಲೇಜಿನಲ್ಲಿ ಸದಾ ಅಹಂಕಾರದಿಂದ ಇರುತ್ತಿದ್ದ ಆದಿತ್ಯ ಇಲ್ಲಿ ಎಲ್ಲರ ಜೊತೆ ಎಷ್ಟು ಸಲಿಗೆಯಿಂದ ಬೆರೆಯುತ್ತಿದ್ದ ಎಂದರೆ ಅವಳಿಗೆ ಆಶ್ಚರ್ಯವಾಯಿತು. ಹಿರಿಯರ ಕಾಲು ಮುಟ್ಟಿ ನಮಸ್ಕರಿಸುವುದು, ಮನೆಯ ಮಗನಂತೆ ಕೆಲಸಗಳಲ್ಲಿ ಕೈ ಜೋಡಿಸುವುದು, ಎಲ್ಲರನ್ನೂ ವಿಶ್ವಾಸದಿಂದ ಮಾತನಾಡಿಸುವುದು, ಅವನ ಈ ರೂಪ ಅವಳ ಕಲ್ಪನೆಗೂ ಮೀರಿದ್ದಾಗಿತ್ತು. ಇನ್ನೇನು ಅಲ್ಲಿಂದ ಹೊರಡುವಾಗ ತನ್ನೂರಿನ ಒಬ್ಬಳು ಪುಟ್ಟ ಪೋರಿಯ ಹತ್ತಿರ ಅವನಿಯನ್ನು ಕರೆತರಲು ಹೇಳಿದ್ದ. ಅವಳು ಯಾರು ತನ್ನನ್ನು ಕರೆದಿರುವರು ಎಂದು ಬಂದ ತಕ್ಷಣ ಅವಳ ಮುಂದೆ ಬಂದು ನಿಂತ ಆದಿತ್ಯ, ಏಯ್ ಕಷಾಯದ ಕೋರಿ, ಏನೇ ಅಂದೆ, ಕಷಾಯ ಕುಡಿಯೋ ತಾಕತ್ತಿಲ್ವಾ ಅಂತಾನ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹತ್ತಿರ ಬಂದ ಆದಿತ್ಯ. ಅವನಿ ಸ್ವಲ್ಪ ಬೆಚ್ಚಿ ಬಿದ್ದರೂ ಧೈರ್ಯ ತಂದುಕೊಂಡು, ಹ್ಮ್, ಕಣ್ಣಲ್ಲಿ ನೀರು ಬಂತಲ್ಲ ಸೀನಿಯರ್, ನೋಡ್ದೆ ನಿಮ್ಮ ತಾಕತ್ತು ಎಂದಳು ಕೆಣಕುವಂತೆ. ಆದಿತ್ಯ ನಕ್ಕು, ಲೋಟ ಖಾಲಿ ಮಾಡಿದ್ದೀನಿ ಅಂದರೆ ಉರಿ ತಡ್ಕೊಳ್ಳೋ ತಾಕತ್ತಿದೆ ಅಂತಾನೆ ಅರ್ಥ. ಆದರೆ ನೆನ್ಪಿಟ್ಕೋ ಕಷಾಯದ ಕೂರಿ, ಮದುವೆ ಮನೆ ನಮ್ಮೂರ್ ಮದುವೆ ಅಂತ ಸುಮ್ಮನಿದ್ದೆ ಅಷ್ಟೇ. ನಂಗೆ ಎಲ್ಲಿ ಸುಮ್ಮನಿರಬೇಕು ಅನ್ನೋದು ಗೊತ್ತು, ಎಲ್ಲಿ ಮೆರಿಬೇಕು ಅನ್ನೋದು ಗೊತ್ತು. ನಿನ್ನ ಕಾಳು ಮೆಣಸಿನ ಕಷಾಯದ ಘಾಟು ನನ್ನ ಗಂಟ್ಲಲ್ಲಿ ಇನ್ನೂ ಆರಿಲ್ಲ.
ಆ ಉರಿ ಆರೋಕ್ಕೂ ಮುಂಚೆ ಕಾಲೇಜ್ನಲ್ಲಿ ನಿನ್ನ ಕಾಫಿ ಲೆಕ್ಕ ಕಷಾಯದ ಲೆಕ್ಕ ಎಲ್ಲನೂ ಚುಕ್ತಾ ಮಾಡ್ತೀನಿ ಎಂದ. ಅವನಿ ಏನೋ ಹೇಳಲು ಬಾಯಿ ತೆಗೆಯುವಷ್ಟರಲ್ಲಿ ಅವನು ತನ್ನ ಬೈಕ್ ಹತ್ತಿ ಕಿಕ್ ಹೊಡೆದ. ಸದ್ಯಕ್ಕೆ ಈ ಘಾಟಿನ ನೆನಪಲ್ಲೇ ಇರು ಕಷಾಯದ ಕುವರಿ, ಕ್ಲೈಮ್ಯಾಕ್ಸ್ ಕಾಲೇಜಲ್ಲಿ ತೋರಿಸ್ತೀನಿ, ಸಿ you junior ಎಂದು ಗಾಳಿಯಲ್ಲಿ ಕೈಬೀಸಿ ಅಬ್ಬರಿಸುತ್ತಾ ಹೊರಟು ಹೋದ. ಕಾರ್ತಿಕ್ ಮನೆ ತಲುಪಿದ ತಕ್ಷಣ ಅವನನ್ನು ಡ್ರಾಪ್ ಮಾಡಿ ಆದಿತ್ಯ ಇನ್ನೇನು ಹೊರಡಬೇಕು, ಕಾರ್ತಿಕ್ ಅವನನ್ನು ತಡೆದಿದ್ದ. ಲೋ ಮಗ, ಅವಳನ್ನು ಗೋಳ್ ಹೊಯ್ಕೋಬೇಡ್ವೋ ಎಂದು ಮಾತು ಶುರು ಮಾಡಿದ. ಯಾಕೋ ನಿಂಗೇನಾಯ್ತೋ, ಲವ್ ಗಿವ್ ಆಗೋಯ್ತಾ ಹೇಗೆ ಎಂದ ಆದಿತ್ಯ. ಥೂ ಹಾಗಲ್ವೋ, ಅವಳಿನ್ನೂ ಚಿಕ್ಕವಳು, ಗೊತ್ತಾಗಲ್ಲ, ಹಠ ಸಾಧಿಸ್ತಾ ಇದ್ದಾಳೆ, ನಮ್ಗ್ಯಾಕೆ ಸುಮ್ಮನೆ ರಿಸ್ಕು, ಮೈನರ್ ಅವರೆಲ್ಲ, ನಾಳೆ ಏನಾದರೂ ಆದರೆ ನಮ್ಮೇಲೆ ಬರುತ್ತೆ ಎಂದ. ನಾನೇನು ಅವಳನ್ನ ಹೆದರಿಸ್ತಾ ಇಲ್ಲ ತಾನೇ, ಏನೋ ಅವಳು ಮಾತಾಡಿದ್ಲು, ನಾನು ಅದಕ್ಕೆ ಉತ್ತರ ಕೊಟ್ಟೆ ಅಷ್ಟೇ. ಬಿಡೋ, ಅವಳು ನೋಡಿದ್ರೆ ತಾನೇ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಥರ ಕಾಣಿಸುತ್ತಾ, ಯಾರಿಗಾದರೂ ಏನಾದರೂ ಮಾಡ್ತಾಳೆ, ಚಿಕ್ಕವಳು ಅಂತ ಹೆಸರಿಗಷ್ಟೇ, ಕೊಬ್ಬು ನೋಡು ಬೇಕಾದಷ್ಟಿದೆ, ತಾನು ಹೇಳಿದ್ದೇ ಆಗಬೇಕು ಅನ್ನೋ ಹಠ, ಏನಾಗಲ್ಲ ಸುಮ್ಮನೆ ಯೋಚನೆ ಮಾಡಬೇಡ್ವೋ ಎಂದು ಅಲ್ಲಿಂದ ಹೊರಟು ಹೋದ. ಇತ್ತ ಅವನಿ ಅವನು ಹೋದ ದಾರಿಯನ್ನೇ ನೋಡುತ್ತಾ ನಿಂತವಳಿಗೆ ಅವನ ಆ ಕಷಾಯದ ಕುವರಿ ಎನ್ನುವ ಪದ ಕಿವಿಯಲ್ಲಿ ಮತ್ತೆ ಮತ್ತೆ ರಿಂಗಣಿಸುತ್ತಿತ್ತು. ಸವಾಲೇನೋ ಹಾಕಿಬಿಟ್ಟಿದ್ದಾಳೆ, ಆದರೆ ಕಾಲೇಜಿನಲ್ಲಿ ಅವನ ಮುಂದಿನ ನಡೆ ಏನಾಗಿರಬಹುದು ಎಂಬ ಸಣ್ಣ ನಡುಕ ಅವಳಲ್ಲಿ ಮೊದಲ ಬಾರಿಗೆ ಶುರುವಾಗಿತ್ತು. ಮದುವೆ ಮುಗಿದು ಕಾಲೇಜಿಗೆ ಬಂದ ಅವಳಿಗೆ ಮನಸ್ಸಿನಲ್ಲಿ ಒಂದು ಬಗೆಯ ಅವ್ಯಕ್ತ ಭಯವಿತ್ತು. ಆದಿತ್ಯ ಅಂದು ಮದುವೆ ಮನೆಯಲ್ಲಿ ಅಬ್ಬರಿಸಿ ಹೋದ ರೀತಿ ಅವಳನ್ನು ಎಚ್ಚರಿಸುತ್ತಿತ್ತು. ಆದರೆ ಅಚ್ಚರಿ ಎಂದರೆ ಕಾಲೇಜಿನ ಆವರಣದಲ್ಲಿ ಆದಿತ್ಯ ಎಲ್ಲರ ಜೊತೆ ಬಹಳ ಸಭ್ಯವಾಗಿ ಶಿಸ್ತಿನಿಂದ ನಡೆದುಕೊಳ್ಳುತ್ತಿದ್ದ. ಯಾರಿಗೂ ಅವನು ಅವಳನ್ನು ಕಾಡಿಸುತ್ತಿದ್ದಾನೆ ಎಂಬ ಸಣ್ಣ ಸುಳಿವು ಕೂಡ ಸಿಗುತ್ತಿರಲಿಲ್ಲ. ಲಂಚ್ ಬ್ರೇಕ್ ಸಮಯದಲ್ಲಿ ಅವನಿ ಮತ್ತು ಮೀರಾ ಕ್ಯಾಂಟೀನ್ ಕಡೆ ಹೋಗುತ್ತಿದ್ದರು. ಎದುರುಗಡೆಯಿಂದ ಆದಿತ್ಯ ತನ್ನ ಆಪ್ತ ಗೆಳೆಯರಾದ ಕಾರ್ತಿಕ್ ಮತ್ತು ರಾಹುಲ್ ಜೊತೆ ಬರುತ್ತಿದ್ದ. ಅವನಿ ಅವನನ್ನು ದಾಟಿ ಹೋಗುವಾಗ ಆದಿತ್ಯ ಬೇರೆಲ್ಲೂ ನೋಡದೆ ತನ್ನ ಗೆಳೆಯರ ಕಡೆ ತಿರುಗಿ ಬಹಳ ಸಹಜವಾಗಿ, ಲೋ ಕಾರ್ತಿಕ್, ನಿನ್ನೆ ಮದುವೆ ಮನೆಲ್ಲ ಕುಡ್ದ ಸ್ಪೆಷಲ್ ಕಷಾಯ ಇದೆಯಲ್ಲ, ಅದ್ರ ಘಾಟು ಇನ್ನೂ ನನ್ನ ಗಂಟ್ಲಲ್ಲಿದೆ. ಇವತ್ತು ಕಾಲೇಜ್ ಕ್ಯಾಂಟೀನಲ್ಲಿ ಕಾಫಿ ಟೀ ಏನು ಕುಡಿದ್ರೂ ಆ ಕಿಕ್ ಸಿಗ್ತಾ ಇಲ್ಲ ನೋಡು ಎಂದ. ಕಾರ್ತಿಕ್ ನಗು ತಡೆಯುತ್ತಾ, ಹೌದೋ ಮಗ, ಆ ಕಷಾಯದ ಕೋರಿ ಕೈಗುಣನೇ ಆಗಿದೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಲ್ವಾ ಎಂದು ಅವನೂ ಕೂಡ ದನಿಗೂಡಿಸಿದ. ಅವನಿ ತಕ್ಷಣ ನಿಂತು ಅವನನ್ನು ಕೋಪದಿಂದ ನೋಡಿದಳು.
ಆದಿತ್ಯ ಅವಳ ಹತ್ತಿರ ಬಂದು ನಿಂತು, ಏಯ್ ಕಷಾಯದ ಕೋರಿ, ಕ್ಯಾಂಟೀನಲ್ಲಿ ಕಾಫಿ ವ್ಯವಸ್ಥೆ ಕ್ಯಾನ್ಸಲ್ ಮಾಡಿ ಶುಂಠಿ ಕಾಳುಮೆಣಸು ಕುಟ್ಟೋಕೆ ಶುರು ಮಾಡಿಬಿಡು. ನಿಂಗೆ ಈ ವಿಜ್ಞಾನದ ಲೆಕ್ಕ ಎಲ್ಲ ತಲೆಗೆ ಹತ್ತೋದು ಅಷ್ಟರಲ್ಲೇ ಇದೆ. ಲೈಬ್ರರಿಲಿ ಪರದಾಡೋದನ್ನು ದಿನಾ ನೋಡ್ತಾ ಇದ್ದೀನಿ. ಹೇಗೂ ನೀನು ಕಷಾಯ ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ಇದೇ ಬಿಸ್ನೆಸ್ ಶುರು ಮಾಡಿಬಿಡು, ಓದೋ ಅವಶ್ಯಕತೆನೇ ಇರೋದಿಲ್ಲ ಎಂದು ಕಣ್ಣು ಮಿಟುಕಿಸಿದ. ಅವಳಿಗೆ ಮೈಯೆಲ್ಲ ಉರಿಯಿತು. ನೋಡಿ ಸೀನಿಯರ್, ಲಿಮಿಟ್ ಕ್ರಾಸ್ ಮಾಡಬೇಡಿ, ನಿನ್ನೆ ಅದು ಮದುವೆ ಮನೆ ಅತಿಥಿ ಅಂತ ಮಾಡಿಕೊಟ್ಟಿದ್ದು ಎಂದಳು ಹಲ್ಲು ಕಚ್ಚಿ. ಆದಿತ್ಯ ನಕ್ಕು, ನಾನೆಲ್ಲಿ ಲಿಮಿಟ್ ದಾಟ್ದೆ ಕಷಾಯದ ಕೋರಿ, ನಿನ್ನ ಹೊಸ ಹೆಸರನ್ನ ಪ್ರೀತಿಯಿಂದ ಕರೆದಿದ್ದಷ್ಟೆ. ಅಂದ್ಹಾಗೆ ಇವತ್ತು ನಿನ್ನ ಫೇಸ್ ನೋಡಿದರೆ ಕಾಳುಮೆಣಸಿನ ಪೌಡರ್ ಹಚ್ಕೊಂಡು ಬಂದಿರೋ ಥರನೇ ಕಾಣಿಸ್ತಿದೆ, ಅಷ್ಟೊಂದು ಸಿಟ್ಟು ಯಾಕೆ ಎಂದು ಕಿಚಾಯಿಸಿ ಅಲ್ಲಿಂದ ಹೋದ. ಇಡೀ ದಿನ ಅವಳು ಎಲ್ಲೇ ಹೋದರೂ ಆದಿತ್ಯ ಅಥವಾ ಅವನ ಗೆಳೆಯರು ಸಿಕ್ಕಾಗಲೆಲ್ಲ, ಏನಮ್ಮ ಕಷಾಯದ ಕುವರಿ, ಆರಾಮ್ ತಾನೆ ಎಂದು ಕೇಳುತ್ತಿದ್ದರು. ಆದರೆ ಒಂದು ಒಳ್ಳೆಯ ವಿಷಯ ಏನೆಂದರೆ ಇದ್ಯಾವುದು ರ್ಯಾಗಿಂಗ್ ಥರ ಇರಲಿಲ್ಲ. ಏಕೆಂದರೆ ಅವನು ಎಲ್ಲೂ ಅವಳನ್ನು ಅಸಭ್ಯವಾಗಿ ನಡೆಸಿಕೊಳ್ಳಲಿಲ್ಲ ಅಥವಾ ದೈಹಿಕವಾಗಿ ಕಾಡಲಿಲ್ಲ ಮತ್ತು ಅವನ ಗೆಳೆಯರ ಬಳಗ ಇದ್ದಾಗ ಮಾತ್ರ ಅವಳನ್ನು ಕಾಡಿಸುತ್ತಿದ್ದ. ಗೆಳೆಯರಿಗೂ ಇದರ ಬಗ್ಗೆ ಬದ್ಧರಾಗಿರಬೇಕೆಂದು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದ. ಆದರೆ ಆ ಹೆಸರು ಅವಳಿಗೆ ಅಕ್ಷರಶಃ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಆದ್ದರಿಂದ ಇದ್ಯಾವುದೂ ಅವಳ ಗಮನಕ್ಕೆ ಬರಲಿಲ್ಲ. ಕೋಪ ಜಾಸ್ತಿಯಾಗುತ್ತಲೇ ಇತ್ತು. ಹಾಗೆಯೇ ಕ್ಯಾಂಟೀನ್ನಲ್ಲಿ ಅವನಿ ಮತ್ತು ಮೀರಾ ಕುಳಿತಿದ್ದಾಗ ಆದಿತ್ಯ ಪಕ್ಕದ ಟೇಬಲಲ್ಲಿ ಕುಳಿತು ಜೋರಾಗಿ ಹೇಳಿದ್ದ, ಕಾರ್ತೀಕ್, ಇವತ್ತು ನಮಗೆ ಜ್ಯೂಸ್ ಬೇಡವೋ, ಗಂಟ್ಲು ಸ್ವಲ್ಪ ಕೆಟ್ಟಿದೆ, ಯಾರಾದರೂ ನಮ್ಗೆ ಕಷಾಯ ಮಾಡ್ಕೊಡೋರು ಇದ್ದಾರಾ ನೋಡು. ಅವನಿ ಚಡಪಡಿಸಿದಳು. ಇದನ್ನು ನೋಡಿದ ಮೀರಾ, ಅವನಿ, ಇವನು ಸುಮ್ಮನೆ ಬಿಡಲ್ಲ, ಪ್ರತಿ ಸಲ ಕಷಾಯದ ಕೋರಿ ಅಂತ ಕಾಡ್ತಿದ್ದಾನೆ, ನಿಂಗೆ ಬೇಜಾರಾಗ್ತಿದೆ ಅಲ್ವಾ ಎಂದಳು ಕಾಳಜಿಯಿಂದ. ಬೇಜಾರು ಮಾತ್ರ ಅಲ್ಲ ಮೀರಾ, ಅವನ ನಗು ನೋಡಿದ್ರೆ ಸಿಟ್ಟು ನೆತ್ತಿಗೆ ಇರುತ್ತೆ, ಆ ಹೆಸರು ಕೇಳಿದ್ರೂ ಮೈಯೆಲ್ಲ ಉರಿತಿದೆ, ಇವನಿಗೇನಾದರೂ ದೊಡ್ಡ ಶಾಕ್ ಕೊಡಲೇಬೇಕು ಎಂದು ಅವನಿ ನಿರ್ಧರಿಸಿದಳು. ಆದರೆ ಅವಳು ಸೇಡು ತೀರಿಸಿಕೊಳ್ಳುವ ಮೊದಲೇ ಕಾಲೇಜಿನ ಪ್ರತಿಭಾ ದಿನ ಹತ್ತಿರ ಬಂದಿತ್ತು. ಆದಿತ್ಯನಿಗೆ ಮೊದಲ ಅವಕಾಶ ಸಿಕ್ಕಿತ್ತು. ಮುಂದುವರಿಯುವುದು. ಈ ಸಂಚಿಕೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ. ಪ್ರತಿಭಾ ದಿನ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.